వచ్చింది ఇప్పుడే.
ಮಾತಾಡು ಮಾತಾಡು.
ಇನ್ಯಾರಪ್ಪ ಬರ್ಬೇಕು? ಏನು ಈ ದಿನ ಮುಳಬಾಗಲ್ ತಾಲೂಕು PLD bank ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಈಗ ತಾನೇ ಚುನಾವಣೆ ಫಲಿತಾಂಶಗಳೆಲ್ಲನೂ ಹೊರಬೀಳ್ತಾ ಇದೆ. ಇವಾಗ ನಮ್ಮ ಮುಳಬಾಗಲ್ ತಾಲೂಕು ದೇವಮೂಲೆಯಿಂದ ನಮ್ಮ ಬೈರ್ಕೂರು ಕ್ಷೇತ್ರದ ಅಭ್ಯರ್ಥಿಯಾದಂಥ ಅಶೋಕ್ ಅವರು ಜಯಶೀಲರಾಗಿದ್ದಾರೆ. ಅದೇ ಥರ ನಮ್ಮ ಮುಳಬಾಗಲ್ ತಾಲೂಕು ex-ZP president ಅವರ ಸುಪುತ್ರ ಆದಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ ಅತ್ಯಧಿಕ ಮತಗಳಿಂದ ಭರತ್ ಅವರು ಜಯಶೀಲರಾಗಿದ್ದಾರೆ. ಅದೇ ಥರ ಬಲ್ಲಾ ಕ್ಷೇತ್ರದ ನಮ್ಮ ಕೆಂಪಮ್ಮ ಅವರು, ನಮ್ಮ ಬಾಬು ಅವರ ತಾಯಿಯವರು ಜಯಶೀಲರಾಗಿದ್ದಾರೆ. ಈ ಮುಳಬಾಗಲ್ ತಾಲೂಕಿನ ಜನರಲ್ಲು ನಮ್ಮ ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ನಮ್ಮ ಯುವ ನಾಯಕ ಮಂಜುನಾಥ್ ಅವರು ಜಯಶೀಲರಾಗಿದ್ದಾರೆ. ಈ ಈ ಒಂದು ಇವರ ಜಯಕ್ಕೆ ಈ ಒಂದು 10 ದಿನಗಳಿಂದ ಶ್ರಮಿಸಿದ ಎಲ್ಲ ನನ್ನ ಯುವಕ ಮಿತ್ರರಿಗೂ, ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಳೆಯನ್ನು ಲೆಕ್ಕಿಸದೆ ಬೆಳಗ್ಗೆಯಿಂದ ಪ್ರತಿ ಒಬ್ಬರೂ ಉತ್ಸಾಹದಿಂದ ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ. ಒಳ್ಳೆ ಎಲ್ಲರೂ ಬಂದು ಮತದಾರರು ಮತ ಚಲಾಯಿಸಿದ್ದಾರೆ ಈ ಮಳೆಯಲ್ಲಿನೂ. ಅವ್ರಿಗೂ ಧನ್ಯವಾದ ತಿಳಿಸ್ತಾ, ತಾವು ಈ ಒಂದು ಬ್ಯಾಂಕ್ನ ಅಭಿವೃದ್ಧಿಗೆ ಮೊದಲು ಎಲ್ಲ ಡೈರೆಕ್ಟರ್ಗಳನ್ನು ಅಲ್ಲಿ ಏನು ಅಲ್ಲಿ ಹಣ ಬಂತು ಅವ್ರವ್ರ ಮನೆಗಳಿಗೆ ಮಾಡ್ಕೊಂಡಿದ್ರು. ಆ ಥರ ಮಾಡಿದಿರಾ ನಾವು ಎಲ್ಲರೂ ಆ ಬ್ಯಾಂಕ್ನ ಅಭಿವೃದ್ಧಿಗೆ, ತಾಲೂಕಿನ ರೈತಾಪಿ ವರ್ಗಕ್ಕೆ ಎಲ್ಲರೂ ಸಹಾಯ ಮಾಡಿ ಒಂದು ಬ್ಯಾಂಕ್ನ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ವಿ.